Hi hello welcome Divya kitchen Mane. ಇವತ್ತು ನಾನು ನಿಮಗೆ ಮೆಂತೆ ಪಲಾವ್ ಅಂದರೆ ಮೆಂತೆ ಬಾತ್ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಮೊದಲಿಗೆ ಇದನ್ನು ಬ್ರೇಕ್ಫಾಸ್ಟಿಗೆ ತುಂಬಾ ಈಸಿ ರೆಸಿಪಿ, ಒಂದು ಸತಿ ಮಾಡಿ ನೀವು. ಮೊದಲಿಗೆ ಇದಕ್ಕೆ ಏನು ಬೇಕು ಅಂತ ನೋಡೋಣ. ನಾನು ಇದೇ ಗ್ಲಾಸಲ್ಲಿ ನಾನು ಎರಡು ಗ್ಲಾಸಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ನಂತರ ಮೆಂತ್ಯ ಸೊಪ್ಪನ್ನು ತೊಗೊಂಡಿದ್ದೀನಿ. ಮೆಂತ್ಯ ಸೊಪ್ಪನ್ನ ಚೆನ್ನಾಗಿ ವಾಶ್ ಮಾಡಿ ಕಟ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ, ಟೊಮೊಟೊ ಪೇಸ್ಟು, ಹಾಗೆ ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ ಪೇಸ್ಟು, ಪುದೀನ ಪೇಸ್ಟು, ಇದೆಲ್ಲ ಮಿಕ್ಸಿಗೆ ಗ್ರೈಂಡ್ ಮಾಡಿ ಇಟ್ಕೊಂಡಿರುವಂಥದ್ದು. ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕೊಬ್ಬರಿ ಹಾಲನ್ನು ತೊಗೊಂಡಿದ್ದೀನಿ, ಬಟಾಣಿ, ಹಾಗೆ ಪಲಾವ್ ಎಲೆ, ಚಕ್ಕೆ ಲವಂಗ, ಸೋಂಪು, ಹಾಗೆ ನಿಮಗೆ ಮೊಗ್ಗು ಬೇಕಾದರೆ ಯೂಸ್ ಮಾಡ್ಕೊಳ್ಬೋದು. ನಂತರ ಇದಕ್ಕೆ ಎಣ್ಣೆ ಬೇಕಾಗುತ್ತೆ. ಮೊದಲಿಗೆ ನಾವು ಸ್ಟವ್ ಆನ್ ಮಾಡಿ ಕುಕ್ಕರ್ ಇಟ್ಟು ಅದಕ್ಕೆ ನಾನು ಎಣ್ಣೆನ ಬಳಸ್ತಾ ಇದ್ದೀನಿ. ಸೊ ಎಣ್ಣೆ ನಿಮಗೆ ನೋಡ್ಕೊಂಡು ಹಾಕ್ಕೊಳ್ಳಿ, ಬಾತಿಗೆ ಎಷ್ಟು ಬೇಕಾಗುತ್ತೋ. ಇದಕ್ಕೆ ನಂತರ ನಾನು ಏನು ಪಲಾವ್ ಎಲೆ, ಚಕ್ಕೆ ಲವಂಗ, ಸೋಂಪು ಅದೆಲ್ಲನೂ ಹಾಕಿ ನಂತರ ಕರಿಬೇವನ್ನ ನಾನು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಮಾಡಿ ನಂತರ ನಾನು ಪೇಸ್ಟ್ ಮಾಡಿರುವಂಥ ಈರುಳ್ಳಿನ ಬಳಸ್ತಾ ಇದ್ದೀನಿ. ಸೊ ಪೇಸ್ಟನ್ನ ಹಾಕ್ಕೊಂಡು ನಂತರ ಬಟಾಣಿಯನ್ನು ಹಾಕ್ಕೊಳ್ಳಿ. ಬ ಇದು ನೀವು ಹಸಿ ಬಟಾಣಿ ಯಾರು ಯೂಸ್ ಮಾಡ್ಬೋದು, ಇಲ್ಲ ಒಣಗಿರೋ ಬಟಾಣಿನ ನೀವು ಹಿಂದಿನ ದಿನವೇ ನೆನೆಸಿಟ್ರೆ ಸೊ ಅದನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು. ಸೊ ಬಟಾಣಿ ಹಾಕಿದ ನಂತರ ಸೊಪ್ಪು ಏನಿದೆ, ಸೊ ಆ ಮೆಂತ್ಯ ಸೊಪ್ಪು ಅದನ್ನು ಸಹ ನಾನಿಲ್ಲಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಆ ಸೊಪ್ಪು ಫುಲ್ಲು ನಿಮಗೆ ಈ ರೀತಿ ಬೆಂದಿರಬೇಕಾಗುತ್ತೆ. ಹಾಗೆ ಒಂದು ಎರಡು ನಿಮಿಷ ಬಿಡಿ, ಅದು ಚೆನ್ನಾಗಿ ಅದರದ್ದು ಫ್ಲೇವರ್ ಏನಿದೆ ಆ ಎಣ್ಣೆಲಿ ಫ್ರೈ ಆಗಬೇಕಾಗುತ್ತೆ. ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊತಾ ಇದ್ದೀನಿ. ನೀವು ನೋಡ್ತಿರ್ಬೋದು, ನಾನು ಎಲ್ಲನೂ ಒಟ್ಟಿಗೆ ಇದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಲ್ಲ, ಯಾಕಂದರೆ ಒಂದೊಂದಾಗಿಯೇ ಇದನ್ನು ಹಾಕ್ಕೊಂಡು ಒಂದು ಒಂದರಿಂದ ಎರಡು ಸೆಕೆಂಡಷ್ಟು ಬಿಡಬೇಕಾಗುತ್ತೆ. ನೀವು ಅದರದ್ದು ಹಸಿ ಫ್ಲೇವರ್ ಏನಿದೆ ಅದು ಒಂದೊಂದೇ ಹೋಗಬೇಕು. ಆಗ ಮಾತ್ರ ನಿಮಗೆ ಅದು ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಎಲ್ಲ ಒಂದೇ ಸತಿ ಹಾಕಿ ಕೂಗಿಸಿದ್ರೆ ನಿಮಗೆ ಆ ಟೇಸ್ಟು ಸಿಗೋದಿಲ್ಲ. ಸೊ ನಿಮಗೆ ಪಕ್ಕ ಒಂದು ಸ್ವಲ್ಪ ಫ್ಲೇವರ್ ಮೆಂತ್ಯದೇನಿದೆ ಆ ಫ್ಲೇವರ್ ಸಿಗಬೇಕಂದ್ರೆ ನೀವು ಒಂದೊಂದಾಗಿಯೇ ಈ ಮಸಾಲೆಗಳನ್ನ ಹಾಕಿ ಎರಡೆರಡು ಸೆಕೆಂಡು ಬಿಟ್ಟು ನೀವು ಆ್ಯಡ್ ಮಾಡ್ಕೋಬೇಕು. ನಾನು ನೋಡ್ತಿರ್ಬೋದು ಕೊತ್ತಂಬರಿ ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟನ್ನ ಹಾಕಿ ಮಿಕ್ಸ್ ಮಾಡಿಕೊಂಡು ನಂತರ ಎರಡು ಸೆಕೆಂಡ್ ಬಿಟ್ಟು ನಂತರ ಪುದೀನ ಪೇಸ್ಟು, ನಂತರ ಎರಡು ಸೆಕೆಂಡ್ ಬಿಟ್ಟು ಮತ್ತು ಟೊಮೊಟೊ ರುಬ್ಬಿರೋವಂಥ ಮಿಶ್ರಣನ ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ನೋಡ್ತಿರ್ಬೋದು ಈ ಎಲ್ಲನೂ ಅಬ್ಸರ್ವ್ ಮಾಡಿಕೊಂಡು ಹಸಿ ವಾಸನೆ ಹೋಗುತ್ತೆ. ನಂತರ ನೀವು ತುಪ್ಪನ ಹಾಕ್ಕೊಳ್ಬೋದು. ಇದು ಟೇಸ್ಟ್ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಬಳಸ್ತಿದ್ದೀನಿ. ಆಪ್ಷನಲ್ಲು, ನೀವು ಬೇಕಿದ್ರೆ ತುಪ್ಪನ ಬಳಸ್ಕೊಳ್ಬೋದು. ನಂತರ ಇದೆಲ್ಲ ಆದಮೇಲೆ ನಿಮಗೆ ಸ್ವಲ್ಪ ಆಯಿಲ್ ಬಿಡುತ್ತೆ, ನಿಮಗೆ ಅದು ಎಣ್ಣೆ ಅಂಶ ಏನೈತೆ ಅದು ಸ್ವಲ್ಪ ಫ್ರೈ ಆಗ್ತಾ ಆಗ್ತಾ ಬಿಟ್ಮೇಲೆ ನೀವು ಏನಿದೆ ಅಲ್ಲ ಅಕ್ಕಿನ ನಾವು ತೊಗೊಂಡಿರುವಂಥ ಎರಡು ಗ್ಲಾಸ್ ಅಕ್ಕಿನ ಇದಕ್ಕೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ನಿಮಗೆ ನಾವು ಬಳಸಿರೋ ಅಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ ಏನಿದೆ ಅದು ಗೊಜ್ಜು, ಅದೆಲ್ಲನೂ ನಿಮಗೆ ಅಕ್ಕಿ ಜೊತೆಗೆ ಮಿಕ್ಸ್ ಆದರೆ ನೋಡಿ ನೋಡ್ತಿರ್ಬೋದು ನೀವು, ಫುಲ್ ಇದಕ್ಕೆ ಬೈಂಡಿಂಗು ಟೈಟಾಗಿ ಎಷ್ಟು ಚೆನ್ನಾಗಿ ಹೊಂದ್ಕೊಂಡಿದೆ ಅಂತ. ಈ ರೀತಿ ಇದೆ ನಿಮಗೆ ಕರೆಕ್ಟ್ ಹಂತದಲ್ಲಿ ನೀವು ಹಾಕಿದ್ದೀರಾ ಅಂತಲೇ ಅರ್ಥ. ಸೊ ಇದಿಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾನಿಲ್ಲಿ ಎರಡು ಗ್ಲಾಸಷ್ಟು ಏನು ಅಕ್ಕಿನ ಬಳಸಿದ್ದೀನಿ, ಅದಕ್ಕೆ ನಾಲ್ಕು ಗ್ಲಾಸಷ್ಟು ನಾವು ನೀರನ್ನು ಬಳಸ್ತೀವಿ. ಆ ನಾಲ್ಕು ಗ್ಲಾಸಲ್ಲಿ ನೀವು ಒಂದು ಗ್ಲಾಸಷ್ಟು ಕೊಬ್ಬರಿ ಹಾಲೇನಿದೆ ಅದನ್ನು ನಾನು ಹಾಕ್ಕೊಂಡೆ. ನಂತರ ಮೂರು ಗ್ಲಾಸ್ ಏನಿದೆ ಅದನ್ನು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಟೋಟಲಾಗಿ ನಾಲ್ಕು ಗ್ಲಾಸು. ಅದ್ರ ಮೇಲೆ ನೀವು ಒಂದು ಅರ್ಧ ಗ್ಲಾಸು ಇಲ್ಲ ಒಂದು ಗ್ಲಾಸ್ ಆದರೂ ಎಕ್ಸ್ಟ್ರಾ ನೀವು ನೀರನ್ನು ಆ್ಯಡ್ ಮಾಡ್ಕೊಳ್ಬೋದು. ಟೋಟಲಾಗಿ ನೀವು ಎರಡು ಗ್ಲಾಸ್ ಅಕ್ಕಿಗೆ ನಾಲ್ಕರಿಂದ ಐದು ಗ್ಲಾಸಷ್ಟು ನೀವು ನೀರನ್ನು ಹಾಕ್ಕೊಳ್ಬೋದು. ಅದರಲ್ಲಿ ಒಂದು ಕಪ್ಪನ್ನು ನೀವು ಏನು ಮಾಡಬೇಕು, ಕೊಬ್ಬರಿ ಹಾಲನ್ನು ಬಳಸ್ತೀರ. ಸೊ ಕೊಬ್ಬರಿ ಹಾಲು ಹಾಕೋದ್ರಿಂದ ತುಂಬಾ ಆ ಟೇಸ್ಟು ಇನ್ನೂ ಎನ್ಹಾನ್ಸ್ ಆಗುತ್ತೆ. ಹಾಗಾಗಿ ನಾನು ಇದನ್ನು ಉಪಯೋಗಿಸ್ಕೊಳ್ತಾ ಇದ್ದೀನಿ. ನಂತರ ನೀವು ಉಪ್ಪನ್ನು, ಕಲ್ಲುಪ್ಪನ್ನು ಹಾಕಿ ಚೆನ್ನಾಗಿ ಕುದಿ ಬರಬೇಕು. ಆ ಕುದ್ದ ನಂತರ ನೀವು ವಿಷಲ್ನ ನಾನು ಅಂದರೆ ಕುಕ್ಕರ್ನ ಮುಚ್ಚಿ ಎರಡು ವಿಷಲ್ನ ಕೂಗಿಸ್ಕೊತಾ ಇದ್ದೀನಿ. ಅದು ಕೂಗೋ ಅಷ್ಟರಲ್ಲಿ ನಾನಿಲ್ಲಿ ಮೊಸರು ಬಜ್ಜಿನ ಅದಕ್ಕೆ ಉಪಯೋಗಿಸ್ಕೊತಾ ಇದ್ದೀನಿ. ಮೊದಲಿಗೆ ಒಂದು ಕಪ್ಪಷ್ಟು ನಾನು ಮೊಸರನ್ನ ತೊಗೊಂಡು ಅದಕ್ಕೆ ಈರುಳ್ಳಿ, ಟೊಮೊಟೊ, ಒಂದು ಮೆಣಸಿನ್ಕಾಯಿ ಹಾಗೆ ಸೌತೆಕಾಯಿನ ಬಳಸ್ತಾ ಇದ್ದೀನಿ. ಉಪ್ಪನ್ನು ಒಂದು ಸ್ವಲ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಪಲಾವ್ಗೆ ಮೊಸರು ಬಜ್ಜಿ ಕಾಂಬಿನೇಷನ್ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ, ಹಾಗಾಗಿ ನಾನಿಲ್ಲಿ ಉಪಯೋಗಿಸ್ಕೊಂಡಿದ್ದೀನಿ. ಸೊ ನೋಡ್ತಿರ್ಬೋದು ಮೊಸರು ಬಜ್ಜಿ ರೆಡಿಯಾಗಿದೆ. ಈಗ ನೋಡಿ ಕುಕ್ಕರ್ನ ವಿಷಲ್ ಎರಡು ಕೂಗ್ಸಿದ್ದೀನಿ. ನೋಡ್ತಿರ್ಬೋದು ಪಲಾವ್ ಆಲ್ರೆಡಿ ರೆಡಿ ಆಗಿದೆ. ತುಂಬಾ ಚೆನ್ನಾಗಿರುತ್ತೆ. ಮತ್ತು ಹೆಲ್ತ್ ವೈಸ್ ಕೂಡ ಇದು ಯಾರು ಸೊಪ್ಪನ್ನ ಇಷ್ಟಪಡದಿರೋ ಈ ರೀತಿ ಬಾತ್ ಅಂದರೆ ಪಲಾವ್ ಮೂಲಕ ಮಾಡಿದ್ರೆ ಆ ಸೊಪ್ಪು ಸಹ ನಮ್ಮ ದೇಹಕ್ಕೆ ಹೋಗೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ. ಸೊ ಇದನ್ನು ಕೂಡ ನೀವು ಬ್ರೇಕ್ಫಾಸ್ಟ್ಗೆ, ಲಂಚ್ ಏನಿದೆ ಮಕ್ಕಳಿಗಾಗಿ ತುಂಬಾ ಇಷ್ಟಪಟ್ಟು ಮಕ್ಕಳು ತಿಂತಾರೆ. ಸೊ ಈ ಮೂಲಕ ಅವ್ರಿಗೆ ಸೊಪ್ಪು ನಾವು ಕೊಡೋದ್ರಿಂದ ಹೆಲ್ತ್ ವೈಸ್ ಕೂಡ ಬೆನಿಫಿಟ್ ಇರುತ್ತೆ. ಸೊ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.